Audio Jungle.
Sir, ನಾವು ಹಾಸನ ಜಿಲ್ಲೆಯವರು, ಹಾಸನ ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷರು, ನಮ್ಮ ಇವರೆಲ್ಲ ನಮ್ಮ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರು.
ನಿರ್ದೇಶಕ ಸರ್, ಏನು ನಿಮ್ಮ ಬ್ಯಾಂಕಿಂದ ಏನಕ್ಕೆ ಅವಾರ್ಡ್ ಕೊಡ್ತೀವಿ?
ನಮ್ಮದು ಈ ಸಮಗ್ರವಾಗಿ ಏನು ಕೃಷಿ ಕ್ಷೇತ್ರ ಇರ್ಬೋದು ಮತ್ತು ಹೈನುಗಾರಿಕೆ ಇರ್ಬೋದು, SH ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಸಹ ಗ್ರಾಮೀಣ ಪ್ರದೇಶದ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ಅನುಕೂಲ ಆಗೋಂಥ ರೀತಿಯಲ್ಲಿ ಕೆಲಸ ಮಾಡಿದ್ವಿ ಸರ್. ಆ ನಿಟ್ಟಿನಲ್ಲಿ ಬ್ಯಾಂಕನ್ನು ಗುರುತಿಸಿ ನಮಗೆ ಇವತ್ತು ಅವಾರ್ಡನ್ನು ಕೊಟ್ಟಿದ್ದಾರೆ.
ತಮ್ಮ ಹೆಸರು ಸರ್?
ನಾಗರಾಜ್.
ಅಂದರೆ ಮುಂದೆ ನೀವು ನಿಮ್ಮ ಗ್ರಾಮೀಣ ಜನರಿಗೆ ಅನುಕೂಲ ಆಗುತ್ತೆ, ಇನ್ನೂ ಏನೇನು ಕಾರ್ಯಕ್ರಮಗಳು ಮಾಡ್ತಾರೆ?
ನಾವು ಈಗಾಗಲೇ ಈಗ ಅದು ಸರ್, ನಮ್ಮ ಮುಂದಿನ ಕಾರ್ಯಕ್ರಮ ನಾವು QR ಕೋಡನ್ನು ಅಳವಡಿಸ್ಕೊಂಡು ಇವತ್ತೇನು ಈಗ ಸ್ವಲ್ಪ ಈ ನಬಾರ್ಡ್ ಏನಾಗಿದೆ ಅಂತಂದರೆ, ಈಗ ಇತ್ತೀಚಿನ ದಿನಗಳಲ್ಲಿ ಜಿಲ್ಲಾ ಬ್ಯಾಂಕ್ಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಅನುದಾನ ಕೊಡೋಂಥದ್ದನ್ನು ಕಡಿಮೆ ಮಾಡಿದೆ ಸರ್ ಈಗ. ಹಾಗಾಗಿ ನಾವು ಸ್ವಲ್ಪ ಡೆಪಾಸಿಟನ್ನು ಮೊಬಲೈಸ್ ಮಾಡ್ಕೋಬೇಕು. ಆ ಕಾರಣದಿಂದ QR ಕೋಡನ್ನು ನಾವು ಎಲ್ಲಿ ಬಿಸ್ನೆಸ್ ಸೆಂಟರ್ಗಳಿದೆ ಅಲ್ಲಿಗೆ ಅಳವಡಿಸ್ಕೊಂಡು ಡೆಪಾಸಿಟನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹಿಸುವಂಥ ಕೆಲಸ ನಾವು ಮಾಡ್ತೀವಿ ಸರ್.
ಇನ್ನೂ ನೀವು ನಬಾರ್ಡಿಂದ ಏನೇನು ಆಗಬೇಕು ಅಂತ ಬಯಸ್ತೀರಾ? ಇನ್ನೂ ನಿಮಗೆ ಹೊಸ ಹೊಸ ಯೋಜನೆ, ನಿಮ್ಮ ಸಲಹೆ ಏನು?
ನಬಾರ್ಡಿಂದ ಸರ್ ಏನು ಇವತ್ತೇನು ಕೃಷಿ ಕ್ಷೇತ್ರಕ್ಕೆ ನಬಾರ್ಡ್ ಸಂಸ್ಥೆ 1980ರಲ್ಲಿ ಏನು ಪ್ರಾರಂಭ ಆಯಿತು, ಅಲ್ಲಿಂದ ಇಲ್ಲಿ ತನಕ ಸಾಕಷ್ಟು ಕೃಷಿ ವಲಯ ಇರ್ಬೋದು, ಗ್ರಾಮೀಣ ಪ್ರದೇಶಕ್ಕೆ ಹೆಚ್ಚಿನ ಒಂದು ಸವಲತ್ತನ್ನು ಕೊಡ್ತಾ ಬಂದಿದೆ ಸರ್. ಮುಂದಿನ ದಿನಗಳು ಸಹ ಅದು ಮುಂದುವರಿಬೇಕು, ಅನುದಾನವನ್ನು ಸಹ ಹೆಚ್ಚಿನ ರೀತಿಯಲ್ಲಿ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತೀವಿ ಸರ್.
Okay sir.
Sir, director
sir, ಏನಾಗಿದೆ ಅಂತಂದರೆ, ಈಗ ಹಿಂದೆ ನಬಾರ್ಡಿಂದ ನಮಗೆ ಕೃಷಿ ಸಾಲಕ್ಕೆ ಅಂತ ಅಂದ್ಬಿಟ್ಟು ಒಂದು ಬೇರೆ ಸಾಲಕ್ಕೆ ಹೆಚ್ಚಿನ ಫಂಡ್ಸ್ ಬರ್ತಾಯಿತ್ತು, ಪ್ರತಿ ಸರಿ ರಿನ್ಯೂವಲ್ಗಳು ಜಾಸ್ತಿ ಬರ್ತಾಯಿತ್ತು. ಅದು ಸ್ವಲ್ಪ ಕಡಿತ ಇದೆ ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇರ್ಬೋದು. ಬಟ್ ಮುಂದಿನ ದಿನಗಳಲ್ಲಿ ನಬಾರ್ಡ್ ಏನು ಹಿಂದೆ ಕಡಿತ ಮಾಡಿದ್ರು ಆ ದುಡ್ಡನ್ನು ರಿಲೀಸ್ ಮಾಡಿದರೆ ರೈತರಿಗೆ ಸಾಲ ಕೊಡೋಕ್ಕೆ ಮತ್ತು ಬೇರೆ ಬೇರೆ ಒಂದು SHGಗಳಿಗೆ ಏನಾದರೂ ಪ್ರಮೋಟ್ ಮಾಡೋದಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ. ಆ ರೀತಿ ನಾನು ಮಾಡಬೇಕು ನಬಾರ್ಡ್ ಅಂತ ನಾವು ಕೇಳ್ಕೊಂಡಿದ್ದೀವಿ. ಬಟ್ ಜೊತೆಗೆ ನಬಾರ್ಡಿಂದ ಏನಾಗಿದೆ ಸರ್, ನಮಗೆ RBI ಇದಾದ ಲೈಸೆನ್ಸ್ ಆದಮೇಲೆ ಈ ನಾವು ಕಮರ್ಷಿಯಲ್ ಲೋನ್ಗಳನ್ನ ಕೊಡಲಿಕ್ಕೆ ಅಡ್ಡ ಬರ್ತಾ ಇದೆ. ಬಟ್ ನಬಾರ್ಡಿಂದ ಕೊಡೋ ಸಾಲನ ನಾವು ರೈತರಿಗೆ ಕೊಡ್ತೀವಿ. ನಮ್ಮ ಏನು ಫಂಡ್ ಕ್ರಿಯೇಷನ್ ಮಾಡ್ತೀವಿ ಅದನ್ನು ನಾವು ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗಿರ್ಬೋದು, ಇನ್ನೊಂದಿರ್ಬೋದು, ಹೆಚ್ಚಿನ ರೀತಿ ಮಾಡಲಿಕ್ಕೆ ನಮಗೆ ಅನುಮತಿ ಕೊಡಬೇಕು, ನಬಾರ್ಡ್ ಪರ್ಮಿಷನ್ ಕೊಡಬೇಕು. ಯಾಕೆಂದರೆ ಇವತ್ತು ಬ್ಯಾಂಕಿಂಗ್ ನಡೆಸೋದು ಭಾಳ ಕಷ್ಟ ಇದೆ. ಬರೀ ರೂರಲ್ ಸೆಕ್ಟರ್ ಒಂದೇ ನಡೆಸೋಕ್ಕಾಗಲ್ಲ, ಕಮರ್ಷಿಯಲ್ಲು ಮತ್ತು ಇದಕ್ಕೆಲ್ಲ ವೆಹಿಕಲ್ ಲೋನು ಇವೆಲ್ಲ ಜಾಸ್ತಿ ಹೆಚ್ಚಿನ ರೀತಿ ಮಾಡಬೇಕು. ಸೊ ಎಲ್ಲ ಒಂದು ಕಡೆ ನಮಗೆ 50 ಲಕ್ಷಕ್ಕೆ ಲಿಮಿಟ್ ಮಾಡಿದ್ದಾರೆ ಬಿಲ್ಡಿಂಗ್ ಎಲ್ಲನೂ. ಅದನ್ನು ನಮಗೆ ಒಂದು ಓಪನ್ ಮಾಡಿಕೊಡ್ಬೇಕು ನಮಗೆ. ಯಾಕೆ ಬ್ಯಾಂಕ್ ನಮ್ಮಲ್ಲಿ ಎ ಗ್ರೇಡ್ ಇದೆ, ನಮಗೆ ಓಪನ್ ಮಾಡಿಕೊಟ್ರೆ ನಾವು ಹೆಚ್ಚಿನ ಒಂದು ಸಾಲವನ್ನು ಕೊಡಲಿಕ್ಕೆ. ಇವತ್ತು ಯಾರು ಮನೆ ಕಟ್ಟಲ್ಲ, 50 ಲಕ್ಷಕ್ಕೆ ಮನೆ ಕಟ್ಟಲ್ಲ, 1 ಕೋಟಿ, 1.5 ಕೋಟಿ, 2 ಕೋಟಿ ಕಟ್ತಾರೆ ಅಂಥವಕ್ಕೆ. ಮತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಸಾಲ ಕೊಡೋದು ಇರ್ಬೋದು, ಮತ್ತು ಎಲ್ಲ ಈ ಚೌಟ್ರಿಗಳಿಗೆ ಸಾಲ ಕೊಡೋದಕ್ಕೆ ನಬಾರ್ಡಿಂದ ಪರ್ಮಿಷನ್ ಆಗಬೇಕು. ಯಾಕಂದರೆ ನಮ್ಮ ಫಂಡಲ್ಲಿ ಕೊಡ್ತೀವಿ, ನಬಾರ್ಡ್ ಕೊಡೋದು ರೈತರಿಗೆ ಕೊಡಿ ಅಂತ, ಅದು ರೈತರಿಗೆ ಕೊಡ್ತೀವಿ. ಅದನ್ನು ನಾವು ಕ್ರಿಯೇಷನ್ ಮಾಡೋ ಫಂಡು ನಾವು ಕೊಡಲಿಕ್ಕೆ ಒಂದು ಅಬ್ಜೆಕ್ಷನ್ ಮಾಡ್ದಂಗೆ ಅನುಮತಿ ಕೊಟ್ಟರೆ ನಮ್ಮ ಬ್ಯಾಂಕು ಕೂಡ ಚೆನ್ನಾಗಿ ಬೆಳೀಲಿಕ್ಕೆ ತುಂಬ ಅನುಕೂಲ ಆಗ್ತದೆ ಸರ್. ಅದನ್ನು ನಾವು ನಬಾರ್ಡ್ನ ಕೇಳ್ಕೊತೀವಿ ಸರ್.
ಆಮೇಲೆ ಏನು ಇವತ್ತು ವೀಕರ್ ಸೆಕ್ಷನ್ ಏನಿದೆ ಸರ್, ವೀಕರ್ ಸೆಕ್ಷನ್ಗೆ ಹೆಚ್ಚಿನ ಸಾಲ ಸೌಲಭ್ಯ ಕೊಡ್ತಿರೋದು ಯಾವ್ದಾದ್ರು ಬ್ಯಾಂಕ್ಗಳಿರೋದು ಈ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳು ಸರ್. ಹಾಗೆ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳಿಗೆ ಹೆಚ್ಚಿನ ಆರ್ಥಿಕ ನೆರವನ್ನು ಕೊಟ್ಟಿದೆ ಅಂದರೆ ನಬಾರ್ಡ್ ಮುಂದಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶಕ್ಕೆ, ರೈತ ಸಮುದಾಯಕ್ಕೆ, ದೀನದಲಿತ ಸಮುದಾಯಕ್ಕೆ ಅವರ ಆರ್ಥಿಕವಾಗಿ ಸಬಲರು ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ ಸರ್.
ಇವತ್ತು ಹಾಸನ ಜಿಲ್ಲಾ ಬ್ಯಾಂಕಿಗೆ ರಾಜ್ಯದಲ್ಲಿ ಎರಡನೇ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು ಹರ್ಷ ತಂದಿದೆ. ಇದಕ್ಕೆ ದುಡಿದಂತಹ ನಮ್ಮ ಬ್ಯಾಂಕಿನ ಎಲ್ಲ ನೌಕರರು ಹಾಗೂ ಈಗಿರ್ತಕ್ಕಂಥ MD ಅವರು, ಅದೇ ರೀತಿ ನಮ್ಮ ಅಧ್ಯಕ್ಷರು ನಾಗರಾಜರವರು, ಮಾಜಿ ಅಧ್ಯಕ್ಷರು ಸತೀಶ್ರವರು, ಇವತ್ತು ನಮ್ಮೆಲ್ಲರ ಗೌರವಾನ್ವಿತ ನಿರ್ದೇಶಕರುಗಳ ಅವರ ಶ್ರಮ ಇದಕ್ಕೆ ನಮಗೆ ಫಲಿಸಿದೆ ಅಂತ ಹೇಳಿ ನಾನು ಅದು ಭಾವಿಸ್ತೇನೆ.
ನಮ್ಮ ಹಾಸನ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು ಇಷ್ಟೊಂದು ಪ್ರಗತಿಯಾಗಿ ಬರಲಿಕ್ಕೆ ನಮ್ಮ ಹಿಂದೆ ಬ್ಯಾಕ್ ಬೋನ್ ಆಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ರೇವಣ್ಣವರು, ಮಾಜಿ ಸಚಿವರು ಮತ್ತು ಹಾಲಿ ಶಾಸಕರು ಹೊಳೆನರಸೀಪುರ ಅವರ ಒಂದು ಗೈಡೆನ್ಸ್ ನಮಗೆ ಭಾಳ ಅತ್ಯಮೂಲ್ಯ. ಜೊತೆಗೆ ನಮ್ಮ ಸಹಕಾರ ಸಚಿವರಾದ ರಾಜಣ್ಣವರ ಒಂದು ಸಹಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳ ಸಹಕಾರ ನಮ್ಮ ಜೊತೆಗಿದೆ. ಹಾಗಾಗಿ ಅವರೆಲ್ಲರೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸೋಕ್ಕೆ ಏರ್ಪಡ್ತೀವಿ. Thank you sir.